ನಮಸ್ಕಾರ. ಬನ್ನಿ, ಇವತ್ತು ನಾನು ನಿಮಗೊಂದು ನೈಸರ್ಗಿಕವಾದ ಔಷಧಿ ಅಂತ ಹೇಳ್ತೇವೆ, ಆ ಹಣ್ಣಿನ ಬಗ್ಗೆ ನಾನು ನಿಮ್ಗೆ ಹೇಳ್ತೇನೆ ಸ್ವಲ್ಪ ಮಾಹಿತಿ. ನಿಮಗೆಲ್ಲ ಗೊತ್ತು ಅದೇನು ಅಂತ, ಯಾಕೆಂದರೆ ಟಿವಿಯಲ್ಲೆಲ್ಲ ಬಹಳಷ್ಟು ನೀವು ಅದು ಜಾಹೀರಾತು ಅಡ್ವರ್ಟೈಸ್ಮೆಂಟ್ನ ನೋಡ್ತಾ ಇರ್ತೀರ. ಅದು ಎಲ್ಲಿದೆ? ನಮ್ಮನೆಯಲ್ಲೇ ಆ ಹಣ್ಣು ಚೆನ್ನಾಗಿ ಬಿಟ್ಟಿದೆ, ನಾನು ತೋರಿಸ್ತೀನಿ ಬನ್ನಿ. ನಮ್ಮ ಗಾರ್ಡನ್ಗೆ ಹೋಗೋಣ, ನಾನು ಗಿಡನೇ ತೋರಿಸ್ತೀನಿ ನಿಮಗೆ. ನೋಡಿದ್ರ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಇದು, 10 ಅಡಿ ತನಕ ಬರುತ್ತೆ. ಇದೇನು ಹೇಳಿ ಈ ಹಣ್ಣು? ನೋನಿ ಹಣ್ಣು. ನೋಡೋಕ್ಕೊಂಥರ ಮೇಲೆಲ್ಲ ಸೀತಾಫಲ ಥರ ಕಾಣಿಸ್ತಾ ಇದೆ ಅಲ್ವಾ? ಈ ಗಿಡ ಎಷ್ಟು ಉಪಯುಕ್ತ ಅಂತ ಹೇಳಿದ್ರೆ, ಈ ಗಿಡದಲ್ಲಿ ಈ ಹಣ್ಣು, ಹಣ್ಣಿನ ರಸ, ಬೀಜ, ತೊಗಟೆ, ಬೇರು ಅಂತ ಪ್ರತಿಯೊಂದು ಭಾಗನ ಒಂದು ಔಷಧಿಯಾಗಿ ಬಳಸ್ತಾರೆ. ಆ ಬೇರ್ನಲ್ಲಂತೂ ಹಳದಿ ಬಣ್ಣ ಇರುತ್ತಂತೆ. ಆ ಬಣ್ಣ ತೆಗೆದು ಬಟ್ಟೆಗಳಿಗೆಲ್ಲ ಡೈ ಅಂತ ಯೂಸ್ ಮಾಡ್ತಾರಲ್ಲ, ಅದೆಲ್ಲ ತಯಾರಿ ಮಾಡ್ತಾರೆ ಅಂತ ಹೇಳ್ತಾರೆ. ಇದನ್ನು ಪ್ರಾಚೀನ ಕಾಲದಿಂದಲೂ ಔಷಧಿಯಾಗಿ ಬಳಸ್ತಾ ಇದ್ದಾರೆ. ಇದ್ರ ಬಗ್ಗೆ ತಿಳ್ಕೊಳ್ಳೋಣ ನಾವು. ಇದು ನೋಡಿ, ಇದ್ರ ಪಕ್ಕದಲ್ಲಿ ಏನಿದೆ ಗಿಡ, ಇಲ್ಲೊಂದು ಈ ಗಿಡ ಏನು ಬಿಟ್ಟಿದೆ, ಕಾಫಿ ಅಲ್ವಾ, ಕಾಫಿ ಬೀಜ ಬಿಟ್ಟಿದೆ ಅಲ್ಲ, ಕಾಫಿ ಗಿಡ ಇದು. ಇದು ಸಹ ಕಾಫಿ ಜಾತಿಗೆ ಸೇರಿದ್ದು ಅಂತ ಈ ಗಿಡ. ಈ ಹಣ್ಣಂತೂ ನೋಡ್ಲಿಕ್ಕೆ ಚೆನ್ನಾಗಿದೆ, ಆದರೆ ಇದೊಂದು ಸ್ವಲ್ಪ ಕಾಯಿದೆ, ಇನ್ನೂ ಹಣ್ಣಾಗಬೇಕು. ಅದು ಕೆಟ್ಟ ವಾಸನೆ ಅಂತೂ ಯಪ್ಪ, ಅದು ಹೆಂಗಿರತ್ತೆ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ. ಅದನ್ನು ಕುಡಿಬೇಕು ಅಂತ ಹೇಳಿದ್ರೆ, ನಾನೊಬ್ಬರು ಜ್ಯೂಸ್ ಮಾಡಿರೋದು ನೋಡಿದ್ದೆ. ಹಣ್ಣಾದಮೇಲೆ ಅದನ್ನು ಚೆನ್ನಾಗಿ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ 1 ಗಂಟೆ ಇಟ್ಟು ಆಮೇಲೆ ಕುಡೀರಿ ಅಂತ ಒಂದು ಸತಿ 2 ಸತಿ ಕುಡ್ತಿದ್ದೆ ಅಷ್ಟೇ ನಾನು. ಸೊ ಇದು ನೋನಿ ಹಣ್ಣು. ನೋನಿ ಹಣ್ಣಿಗೆ ಸೈಂಟಿಫಿಕ್ ನೇಮ್ ಮೊರಿಂಡಾ ಸಿಟ್ರೋಫೋಲಿಯಾ. ನೋನಿ ಎಂಬುದು ಹವಾಯಿನಲ್ಲಿಟ್ಟ ಹೆಸರು. ಅಂದರೆ ಇದನ್ನು ಸಂಸ್ಕೃತದಲ್ಲಿ ಆಯುಷ್ಯ ಅಂತ ಹೇಳ್ತೀವಿ, ಯಾಕೆಂದರೆ ಆಯುಷ್ಯವನ್ನು ವೃದ್ಧಿ ಮಾಡುತ್ತೆ ಈ ಹಣ್ಣು ಅಂತ. ಒಂಥರ ಆಲೂಗಡ್ಡೆ ಗಾತ್ರದ ಹಣ್ಣಲ್ವ ಇದು, ಮೇಲ್ಗಡೆಲ್ಲ ಉಬ್ಬಿದ ಹಾಗಿದೆ. ನೀವು ಅದ್ರ ಮೇಲೆಲ್ಲ ನೋಡಿದ್ರಿ, ತರಿ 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 ಇದೆ ಸ್ವಲ್ಪ, ಒಂಚೂರು ಈ ಸೀತಾಫಲದ ಮೇಲಿರುತ್ತಲ್ಲ ಅಥವಾ ಅನಾನಸ್ ಮೇಲೆ ಮೈ ಹೆಂಗಿರುತ್ತಲ್ಲ ಉಬ್ಬು, ಆ ಥರ ಕಾಣಿಸುತ್ತೆ ಅದು. ನಾವು ಈ ನೋನಿ ಹಣ್ಣು ಟಾನಿಕ್ ಹಣ್ಣು ಅಂತಲೇ ಕರೀತಾರೆ ಇದನ್ನು. ಏನೇನು ಈ ಹಣ್ಣಲ್ಲಿ ಏನೇನು ಪೌಷ್ಟಿಕಾಂಶಗಳಿದೆ ಅದನ್ನು ನೋಡ್ತಾ ಹೋಗೋಣ ನೋಡ್ರಿ.
ನೋಡಿ, carbohydrate, protein, fat, dietary fibre, sugars ಎಲ್ಲ vitamin C, biotin, folate, vitamin E, magnesium, sodium, vitamin B3, B9, iron ಇದೆ, ಜಿಂಕ್ ಇದೆ.
ನೋಡಿದ್ರಲ್ಲ, ಇದರಲ್ಲಿ ಎಷ್ಟೊಂದು 150ಕ್ಕೂ ಹೆಚ್ಚು ಪೌಷ್ಟಿಕಾಂಶಗಳು. ಅದರಲ್ಲಿ ಏನಂದರೆ ವಿಟಮಿನ್ಗಳು, ಖನಿಜಗಳು ಎಲ್ಲ ಸೇರಿಕೊಂಡಿದೆ ಅದರಲ್ಲಿ. ಇದರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಪ್ರೋಟೀನ್ ಸಹ ಇದೆ. ವಿಟಮಿನ್ ಎ, ಬಿ, ಸಿ ಮತ್ತು ತುಂಬ ಅದರಲ್ಲಿ ಪೊಟ್ಯಾಷಿಯಮ್ ಇದೆ, ಇತರೆ ಒಂದು ಖನಿಜಗಳಿದೆ. ಎಲ್ಲ ಹೇಳ್ತಾ ಹೋದರೆ ಅನೇಕ ರೋಗಗಳಿಗೆ ಇದು ನೋನಿ ಒಂದು ರಾಮಬಾಣ ಅಂತ ಹೇಳ್ತಾರೆ. ನೋನಿ ಹಣ್ಣು ರಾಮಬಾಣ ಅಂತ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಇದಕ್ಕೆ ನೋನಿ ಹಣ್ಣು ರಾಮಬಾಣ ಅಂತ ಹೇಳ್ತಾರೆ. ಆದರೆ ಬಹಳಷ್ಟು ನಮಗೆ ಇನ್ನ ಒಂದು ವೈಜ್ಞಾನಿಕವಾದ ಒಂದು ರಿಸರ್ಚ್ ಅಂತ ಹೇಳ್ತೀವಲ್ಲ, ಸೈಂಟಿಫಿಕ್ ಸ್ಟಡೀಸ್ ಅಂತ, ಅದೆಲ್ಲ ಆಗಿ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದೆ. ಸೊ ಇದನ್ನು ದಿನನಿತ್ಯ ಉಪಯೋಗಿಸಬಹುದು. ಆದರೆ ಗರ್ಭಿಣಿ ಸ್ತ್ರೀಯರು ಮತ್ತು ಹಾಲುಣಿಸುವ ತಾಯಂದಿರು ಮಾತ್ರ ನಿಮ್ಮ ವೈದ್ಯರನ್ನ ಕೇಳಿ ಇದನ್ನು ಬಳಸಿ, ಇದನ್ನೆಲ್ಲ ಬಳಸಕ್ಕೆ ಹೋಗಬೇಡಿ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇದೆ, ಆ್ಯಂಟಿ ಆಕ್ಸಿಡೆಂಟ್ಸ್. ರೋಗ ನಿರೋಧಕ ಅಂದರೆ ಇಮ್ಯೂನ್ ಫಂಕ್ಷನ್, ಅಂದರೆ ನಮ್ಮ ದೇಹದ ಒಂದು ಆ ಶಕ್ತಿಯನ್ನು ವೃದ್ಧಿಸುತ್ತೆ ಅದು. ಆಮೇಲೆ ವಿಟಮಿನ್ ಸಿ ಬೇಕಾದಷ್ಟು ಇದೆ. ಇದನ್ನು ಕ್ಯಾನ್ಸರ್ನ ಸಹ ಹೊಡೆದೋಡಿಸುವ ಶಕ್ತಿ ಇದೆ ಅಂತ ಹೇಳ್ತಾರೆ. ಹೆಚ್ಚಿನ ರಕ್ತದೊತ್ತಡ ಇರುವವರಿಗೆ ಒಳ್ಳೆಯದು. ಮತ್ತು ಸಕ್ಕರೆ ರೋಗ ನಿಯಂತ್ರಿಸುತ್ತೆ. ಕಿಡ್ನಿ ಸಮಸ್ಯೆ ಇರೋರಿಗೂ ಸಹ ಕೆಲವರಿಗೆ ಇದು ಉಪಯುಕ್ತ. ಮುಖ್ಯವಾಗಿ ಇದನ್ನು ಆ್ಯಂಟಿಬ್ಯಾಕ್ಟೀರಿಯಲ್, ಆ್ಯಂಟಿ ಆಕ್ಸಿಡೆಂಟ್ ಆ್ಯಂಡ್ ನೋವು ನಿವಾರಕ ಅಂತ ಹೇಳೋದು. ಸೊ ಆ್ಯಂಟಿ ಆಕ್ಸಿಡೆಂಟ್ ಇದ್ದರೆ ಏನಾಗುತ್ತೆ, ನಮ್ಮ ಜೀವಕೋಶಗಳು ನಾಶ ಆಗಿರೋ ಜೀವಕೋಶಗಳನ್ನೆಲ್ಲ ತೆಗೆದು ಅದು ಒಂದು ದೇಹದ ಆರೋಗ್ಯವನ್ನು ವೃದ್ಧಿಪಡಿಸುತ್ತೆ. ಆ್ಯಂಟಿಬ್ಯಾಕ್ಟೀರಿಯಲ್ಲು ಬ್ಯಾಕ್ಟೀರಿಯಾಗಳನ್ನೆಲ್ಲ ಹೊಡೆದೋಡಿಸುವ ಒಂದು ಶಕ್ತಿ ಹೊಂದಿದೆ. ಆದರೆ ಇನ್ನೊಂದು ಹೇಳಿದ್ವಲ್ಲ, ಪೇಯ್ನ್ ಕಿಲ್ಲರ್ ಅಂತ ಹೇಳ್ಬಿಟ್ಟು, ಕೆಲವು ಕಡೆ ಯಾರು ಕೇಳ್ತಾ ಇದ್ದೆ ನಾನು, ವಿಯೆಟ್ನಾಂನಲ್ಲೆಲ್ಲ ಇದನ್ನು ಪೇಯ್ನ್ ಕಿಲ್ಲರ್ ಆಗಿ ಸಹ ಬಳಸ್ತಾರೆ ಅಂತ ಹೇಳ್ತಾರೆ. ಅದು ಇದು ಟಾನಿಕ್ ತಗೊಳಕ್ ಹೋದ್ರೆ ಅಂತೆ ಈಗ ಎಷ್ಟಾಗಿದೆ ನನಗೆ ಗೊತ್ತಿಲ್ಲ, 1 ಲೀಟರ್ಗೆ ಒಂದು ತುಂಬಾ ಬೆಲೆ ಅಂತೂ ಜಾಸ್ತಿ ಇದೆ ಈ ನೋನಿ ಹಣ್ಣಿನ ಟಾನಿಕ್ ಬಳಕೆ ಮಾಡಬೇಕು ಅಂತ ಹೇಳಿದ್ರೆ. ನೀವೊಂದು ನೋನಿ ಗಿಡನ ತಂದು ನಿಮ್ಮ ಮನೆಯಲ್ಲಿ ಸಾಕಷ್ಟು ಜಾಗ ಇದೆ ಅಂದರೆ ಹಾಕ್ಕೊಳ್ಬೋದು. ಇದು 10 ಅಡಿ ತನಕ ಬೆಳೆಯುತ್ತೆ, ಬೇಕಾದಷ್ಟು ಹಣ್ಣುಗಳನ್ನು ಬಿಡುತ್ತೆ. ಇದು ನಾನು ಹಾಕಿರೋ ಗಿಡ ಒಂದು 3-4 ವರ್ಷ ಆಗಿದೆ ಅಷ್ಟೇ, ಈಗಾಗಲೇ ಎಷ್ಟು ಕಾಯಿಗಳು ಬಿಡ್ತಾ ಇದೆ ನೋಡಿ. ಹಣ್ಣಲ್ಲಿ ಸಾಕಷ್ಟು ನಾರಿನ ಅಂಶ ಸಹ ಇದೆ. ಚರ್ಮದ ಕಾಂತಿಗೆ, ಮುಟ್ಟಿನ ಸಮಸ್ಯೆ ನಿವಾರಣೆಗೆ ಇದನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಆದರೆ ಇದಕ್ಕೆ ಸಾಕಷ್ಟು ನಮಗೆ ವೈಜ್ಞಾನಿಕವಾದ ಒಂದು ರಿಸರ್ಚ್ ಅಂತ ಹೇಳ್ತೀವಿ, ಅದಾಗಿ ಪ್ರೂವ್ ಆಗಬೇಕಾಗಿದೆ. ಯಾಕೆಂದರೆ ಪುರಾತನ ಕಾಲದಿಂದಲೂ ಈ ಹಣ್ಣನ್ನು ನಾನಾ ರೋಗಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಇದು ನೋನಿ ಹಣ್ಣನ್ನು ಟಾನಿಕ್ ಒಂದ್ಸತಿ ನನಗೆ ಯಾರೋ ಕೊಟ್ಟಿದ್ರು. ಅದೇ ಸಮಯಕ್ಕೆ ಸರಿಯಾಗಿ ನಾನು ಸ್ವಲ್ಪ ಆರಾಮಿರಲಿಲ್ಲ. ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಸ್ವಲ್ಪ ಅನೀಮಿಯಾ ಅಂತ ಆಗಿತ್ತು. ಆಗ ಸುಸ್ತಾಗ್ತಿತ್ತು ಅಂತ ನಾನು ಸಹ ಆ ನೋನಿ ಟಾನಿಕ್ನ ತಗೊಂಡಿದ್ದೆ. ಮಾನಸಿಕವಾಗೋ ಅಥವಾ ನಿಜವಾಗ್ಲೂ ಗೊತ್ತಿಲ್ಲ, ನನಗೇನೋ ಸ್ವಲ್ಪ ಚೆನ್ನಾಗಾಗಿದೆ ಅಂತ ಅನಿಸಿತ್ತು. ಆದರೆ ಇದನ್ನು ಜಾಸ್ತಿ ದಿವಸ ತಗೊಳ್ಬಾರ್ದು, ಒಂದು 3 ತಿಂಗಳು ತಗೊಂಡು ನೋಡಬೇಕು. ಯಾಕಂದರೆ ಕೆಲವು ಕೇಸಸ್ನಲ್ಲಿ ನೋನಿ ಸೇವಿಸಿದವರಿಗೆ ಲಿವರ್ ಡ್ಯಾಮೇಜ್ ಆಗಿದೆ ಅಂತ ರಿಪೋರ್ಟ್ಸ್ ಇದೆ. ಏನೇ ಆದರೂ ಸರಿ ಸ್ವಲ್ಪ ನಾವು ಮಿತಿಯಾಗಿ ತಗೊಳ್ಬೋದು, ಯಾವುದು ಅತಿ ಆಗಬಾರ್ದಲ್ಲ. ಅತಿ ಆದದ್ದೇ ಎಲ್ಲ ಪಾಯ್ಸನ್ ಅಂತ ನಾವು ಹೇಳ್ತೇವೆ. ಈ ನೋನಿ ಹಣ್ಣು ಅಂತೂ ನಮಗೆ ಕಣ್ಣಿಗೆ ಕಾಣಿಸೋದು ನೈಸರ್ಗಿಕವಾಗಿದೆ, ಅದರಲ್ಲಿ ಏನು ಬೇರೆ ಕೆಮಿಕಲ್ಸು ಏನೂ ಹಾಕಿಲ್ಲ. ಅದರಿಂದ ನಾವು ಹಾಗೆ ಉಪಯೋಗ ಮಾಡ್ಬೋದು ಅಂದರೆ ಮಾಡ್ಬೋದು. ಆದರೆ ಕೆಲವು ಟಾನಿಕ್ಗಳೆಲ್ಲ ನೋಡಿದ್ದೀನಿ, ಅದಕ್ಕೆ ಆಲೋವೆರಾ ಅಂತೆ, ಇನ್ನೊಂದು ಆಮ್ಲ ಅಂತೆ ಅಂತ ಎಲ್ಲ ಬೆರೆಸಿ ಒಂದು ಟಾನಿಕ್ ಥರ ಮಾಡಿರ್ತಾರೆ. ಸೊ ಅಂತೂ ಈ ನೋನಿ ಹಣ್ಣು ನಮಗೆ ನೈಸರ್ಗಿಕವಾಗಿ ಪ್ರಕೃತಿದತ್ತವಾಗಿ ಸಿಕ್ಕಂತಹ ಕೊಡುಗೆ. ನಾನು ನಿಮಗೆ ಈ ಪುಸ್ತಕ ತೋರಿಸಿದ್ದೆ ಅನಿಸುತ್ತೆ, ಇದು ಆಹಾರ ಅಮೃತ ಅಂತ ನಾನು ಬರೆದಂತಹ ಪುಸ್ತಕ. ಇದರಲ್ಲಿರೋದು ನನ್ನ ಸ್ನೇಹಿತರೆಲ್ಲ ಒಂದೊಂದು ರೀತಿ ಅಡುಗೆ ಮಾಡ್ತಾಯಿದ್ರು. ಆ ಅಡುಗೆ ಅದರಲ್ಲಿ ಏನು ಅಂದರೆ ಅವರು ಬರಿತಾ ಇದ್ದಿದ್ದು ರೆಸಿಪಿ ಎಲ್ಲ ಬರಿತಾ ಇದ್ದೆ ನಾನು. ನಂತರದಲ್ಲಿ ಆ ಒಂದೊಂದು ಆಹಾರ ಸಾಮಗ್ರಿ ಏನೇನು ಉಪಯೋಗ ಮಾಡಿದ್ರಲ್ಲ ಅದು ಏನಿದೆ ಅದರಲ್ಲಿ ಯಾವ ರೀತಿ ನಮ್ಮ ದೇಹಕ್ಕೆ ಪರಿಣಾಮ ಬೀರುತ್ತೆ ಅಂತ ಬರಿತಾ ಇದ್ದೆ. ಸೊ ಇದೇ ಪುಸ್ತಕದಲ್ಲಿ ನಾನು ನೋಡಿ ಅಲ್ಲಿ ಶೇರ್ ಮಾಡ್ತೀನಿ, ನೀವು ಓದಬಹುದು. ಟಾನಿಕ್ ಹಣ್ಣು ನೋನಿ ಅಂತ ಹೇಳ್ಬಿಟ್ಟು ಇದ್ರದ್ದೊಂದು ಲೇಖನ ಬರೆದಿದ್ದೆ. ಆವಾಗ ನಾನು ಬರೆದಾಗ ನಮ್ಮ ಮನೆಯಲ್ಲಿ ಈ ಗಿಡ ಇರಲಿಲ್ಲ. ಇದನ್ನು ನಾನು ದಾವಣಗೆರೆಯಲ್ಲಿ ಒಂದು ನರ್ಸರಿಯಿಂದ ತೊಗೊಂಡು ಬಂದು 20 ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೆ ಗಿಡ. ಗಿಡ ಅಂತೂ ಚೆನ್ನಾಗಿ ಬೆಳೆದ್ಬಿಟ್ಟಿತ್ತು. ಅದಕ್ಕೆ ನಾನು ಸ್ಪೆಷಲಾಗಿ ಗೊಬ್ಬರ ಏನೂ ಹಾಕಿಲ್ಲ, ಆದರೆ ಗಿಡ ಅಂತೂ ಒಂಥರ ನಾವು ಹೇಳ್ಬೋದು ಇದು ಸುಲಭವಾಗಿ ಬೆಳೆಯುತ್ತೆ ಈ ಗಿಡ ಅಂತ. ಸೊ ಇದರಲ್ಲಿರುವ ಲೇಖನ ಸಹ ಇದೇ ಮಾಹಿತಿ ನಾನು ಏನು ಹೇಳಿದೆ ಅದಿದೆ, ಅದನ್ನು ಸಹ ನೀವು ನೋಡಬಹುದು. ನಿಮಗೆ ನೋನಿ ಹಣ್ಣು ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಆದರೆ ಅದ್ರ ಬಳಕೆ ಮಾತ್ರ ಈ ಆರ್ಟಿಕಲ್ನ ನೀವು ಓದಬಹುದು. ಇದೇ ಲೇಖನ, ಇದರಲ್ಲಿರೋ ಮಾಹಿತಿ ಎಲ್ಲ ನಾನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಸೊ ಇದು ನೋನಿ ಹಣ್ಣು ಕುರಿತಾದಂತಹ ಸ್ವಲ್ಪ ಮಾಹಿತಿ. ಯಾಕೆಂದರೆ ನಾವು ಆ ಟಿವಿಯಲ್ಲಿ ನೋಡ್ತಾ ಇರ್ತೀವಿ ನೋನಿ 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 ಅಂತ ಹೇಳ್ಬಿಟ್ಟು ಒಬ್ಬರು ನೋನಿ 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 ಅಂತ ನೋನಿ ಟಾನಿಕ್ ಸೇವಿಸ್ರಿ ಹಾಗಾಗತ್ತೆ ಹೀಗಾಗುತ್ತೆ ಅನ್ನೋದು ನಾವು ಟಿವಿಯಲ್ಲಂತೂ ಅಷ್ಟೊಂದು ನೋಡ್ತೇವಲ್ಲ. ಸೊ ಯಾವಾಗಲೂ ಅಷ್ಟೇ ಜಾಹೀರಾತು ನೋಡಿಬಿಟ್ಟು ನಾವು ಜಾಹೀರಾತಿಗೆ ಮೊರೆ ಹೋಗಿ ಬಹಳಷ್ಟು ಹಣವನ್ನು ನಾವು ಅಲ್ಲಿ ಖರ್ಚು ಮಾಡ್ತೀವಿ, ತಗೊಂಡು ಬರ್ತೀವಿ. ಅದಕ್ಕೋಸ್ಕರ ನೀವು ವೈದ್ಯರ ಹತ್ರ ಕಾಯಿಲೆ ಯಾವುದು ಗುಣಪಡಿಸಬಹುದಾ ಅದನ್ನೆಲ್ಲ ತಿಳ್ಕೊಳ್ಬೇಕು. ನಂತರದಲ್ಲಿ ನಾವು ವೈದ್ಯರ ಹತ್ರ ತೋರಿಸಿದ ಮೇಲೆ ಔಷಧಿ ಸಹ ತಗೊಳ್ತಾ ಇರ್ತೀವಿ, ಅದ್ರ ಜೊತೆಗೆ ಇದು ತಗೊಳ್ಬೋದಾ, ಯಾವುದೇ ಒಂದು ಸೈಡ್ ಇಫೆಕ್ಟ್ಸ್ ಅಂದರೆ ಇಂಟ್ರ್ಯಾಕ್ಷನ್ಸ್ ನಾವು ತಗೊಳ್ತಾ ಇರೋ ಔಷಧಿಗೆ ಮತ್ತು ಇದಕ್ಕೆ, ಹಾಗೂ ಇದರಿಂದ ಯಾವುದೇ ಒಂದು ಸೈಡ್ ಇಫೆಕ್ಟ್ ಇಲ್ವಾ ಅನ್ನೋದನ್ನು ತಿಳ್ಕೊಂಡ್ರೆ ಯಾವತ್ತೂ ಒಳ್ಳೆಯದು ಅಂತೂ. ಇದು ನೈಸರ್ಗಿಕವಾಗಿ ನಮಗೆ ಸಿಕ್ಕಿದೆ, ಇದೇ ಥರ ನೋಡ್ತಾ ಇದ್ದೇವೆ. ಅದಕ್ಕೋಸ್ಕರ ಧೈರ್ಯವಾಗಿ ಒಂದೆರಡು ದಿವಸ ಬಳಸ್ಬೋದು ಅನ್ಸತ್ತೆ. ಸೊ ನಾವೇ ಇದನ್ನು ಮನೆಯಲ್ಲಿಯೇ ಒಂದು ಜ್ಯೂಸ್ ತಯಾರಿ ಮಾಡಿ ಬಳಸ್ಬೋದು. ಆದರೆ ಹೇಳ್ತೀನಿ ನೋಡಿ, ಅದು ಅದು ಎಷ್ಟು ಕೆಟ್ಟ ವಾಸನೆ ಇದೆ ಅದು ಅಂತ ಹೇಳಿದ್ರೆ, ಅಯ್ಯಪ್ಪ, ಹಣ್ಣಾದಮೇಲೆ ಸ್ವಲ್ಪ ಮುಟ್ಬಿಟ್ರೆ ಸಾಕು, ಕೈಯಲ್ಲಿರೋ ವಾಸನೆ ಸಹ ಹೋಗೋದಿಲ್ಲ, ಅಷ್ಟು ಹೊತ್ತು ವಾಸನೆ ಇರುತ್ತೆ. ಅದು ಒಂದು ಮಾತ್ರ ತಡೆಯೋಕ್ಕೆ ಆಗೋದೇ ಇಲ್ಲ. ಈ ನೋನಿ ಬಗ್ಗೆ ಕೆಲವು ಮಾತು ಹೇಳಬೇಕು ಅಂತ ಹೇಳಿದ್ರೆ, ಇದನ್ನು ಮಲ್ಬೆರಿ ಫ್ರೂಟ್ ಅಂತ, ಇಂಡಿಯನ್ ಮಲ್ಬೆರಿ ಅಂತ ಸಹ ಕರೀತಾರೆ. ಕೆಲವರು ಇದನ್ನು ಚೀಸ್ ಫ್ರೂಟ್ ಅಂತ ಹೇಳ್ತಾರೆ. ಇದು ವಾಂತಿ ಹಣ್ಣು ಅಂತ, ವಾಮಿಟ್ ಫ್ರೂಟ್ ಅಂತ. ನಾ ಹೇಳಿದ್ನಲ್ಲ, ವಾಸನೆ ಹೆಂಗೆ ಬರ್ತದೆ ಅಂದರೆ ವಾಂತಿ ವಾಸನೆನೇ ಬರುತ್ತದು ಹಣ್ಣಾದಮೇಲೆ. ಇದನ್ನು ಯಾಕೆ ಹಾಗೆ ಕರೆದ್ರು ಅಂತ ಹೇಳಿದ್ರೆ, ಚೀಸ್ ಫ್ರೂಟ್ ಅಂದರೆ ಚೀಸ್ ಕೆಟ್ಟ ಹೋದ್ಮೇಲೆ ಕೆಟ್ಟ ವಾಸನೆ ಬರುತ್ತಲ್ಲ, ಅದೇ ವಾಸನೆ. ಯಾತಕ್ಕೆ ಹೀಗೆ ಅಂತ ಹೇಳಿದ್ರೆ, ಅದರಲ್ಲಿ ಬಹಳಷ್ಟು ಫ್ಯಾಟಿ ಆ್ಯಸಿಡ್ಸ್ ಇದೆ. ದೇಹಕ್ಕಂತೂ ಒಳ್ಳೆಯದದು, ಅಷ್ಟು ಫ್ಯಾಟಿ ಆ್ಯಸಿಡ್ ಇದೆ. ಇದು ಎಷ್ಟೆಲ್ಲ ಕಾಯಿಲೆಗಳಿಗೆ ಏನಕ್ಕೆಲ್ಲ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ, ಬೋನು, ಇದಕ್ಕೆ ಜಾಯಿಂಟ್, ಅದೆಲ್ಲ ಹೆಲ್ತ್ಗೆ ಮತ್ತು ಆ್ಯಂಟಿ ಏಜಿಂಗ್ ಅಂತ ಹೇಳ್ಬಿಟ್ಟು ಇದು ತಿಂತಾಯಿದ್ರೆ ಸ್ವಲ್ಪ ಅಂದರೆ ಆ ವಯಸ್ಸಾಗೋದು ಸ್ವಲ್ಪ ಮುಂದೆ ಹೋಗುತ್ತೆ ಅಂತೇಳಿ ಎಷ್ಟೆಲ್ಲ ಬಳಕೆ ಇದೆ. ಆದರೆ ನಿಜವಾಗ್ಲೂ ಇದಕ್ಕೆ ಪರ್ಫೆಕ್ಟ್ ನೇಮ್ ಅಂತ ಹೇಳಿದ್ರೆ ವಾಂತಿ ಹಣ್ಣು ಅಂತ ಹೇಳ್ಬೋದು ನೋಡಿ, ವಾಮಿಟ್ ಫ್ರೂಟ್ ಅಂತ ಹೇಳ್ಬಿಟ್ಟು. ಅಮೆರಿಕದಲ್ಲೆಲ್ಲ ಸ್ಟ್ರಿಕ್ಟಾಗಿ ಅವರು ಫುಡ್ ಆ್ಯಂಡ್ ಡ್ರಗ್ ಆ್ಯಕ್ಟ್ನಲ್ಲಿ ಹೇಳಿದ್ದಾರೆ, ಅತಿಯಾಗಿ ನೀವು ಇದ್ರ ಬಗ್ಗೆ ಬರೆದು ತುಂಬ ಹೈಪ್ ಮಾಡಬಾರ್ದು, ಅಂದರೆ ಸುಳ್ಳು ಮಾಹಿತಿ ಎಲ್ಲ ಕೊಡಬಾರ್ದು, ಇದೆಲ್ಲ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಏಕೆಂದರೆ ಇನ್ನೂ ಸೈಂಟಿಫಿಕ್ ಸ್ಟಡೀಸು ಬಹಳಷ್ಟು ಬೇಕಾಗಿದೆ ಇದರ ಕುರಿತು ಅಂತ. ಈ ಮಾಹಿತಿ ಇಷ್ಟ ಆಯಿತು ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಹಂಚ್ಕೊಳ್ಳಿ, ಅಂದರೆ ಶೇರ್ ಮಾಡಿ, ನೀವೊಂದು ಲೈಕ್ ಮಾಡಿ, ಮತ್ತು please subscribe to my channel. Thank you.